ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಂದರೆ ಬಿಸಿಸಿಐ ಕಾರ್ಯದರ್ಶಿ ಜಯ್ ಶಾ ಅವರು ಕ್ರಿಕೆಟ್ನ ಜಾಗತಿಕ ಆಡಳಿತ ಮಂಡಳಿಯ ಮುಖ್ಯಸ್ಥರಾಗುವ ಕುರಿತು ಊಹಾಪೋಹಗಳು ತೀವ್ರಗೊಂಡಿವೆ. ಗೃಹಮಂತ್ರಿ ಅಮಿತ್ ಶಾ ಮಗ ಜಯ್ ಶಾ ಐಸಿಸಿಯ ಮುಂದಿನ ಅಧ್ಯಕ್ಷರಾಗಲಿದ್ದಾರೆ ಅಂತ ಎನ್ಡಿಟಿವಿ ವರದಿ ಮಾಡಿದೆ. ಹೌದು, ಬಿಸಿಸಿಐ ಪಾಲಿಗೆ ಎಲ್ಲವನ್ನೂ ನಿರ್ಧರಿಸಬಲ್ಲವರಾಗಿರುವ ಕಾರ್ಯದರ್ಶಿ ಜಯ್ ಶಾ ಮುಂದಿನ ಐಸಿಸಿ ಅಧ್ಯಕ್ಷರಾಗುವ ಸಾಧ್ಯತೆ ಕೇಳಿಬರ್ತಿದೆ. ಹೀಗಾಗಿ ಯಾವುದೇ ಕ್ರೀಡೆಯ ಹಿನ್ನೆಲೆ ಇಲ್ಲದ ಜಯ್ ಶಾ ಕ್ರಿಕೆಟ್ ಆಡಳಿತದಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನೋ ಚರ್ಚೆ ಮತ್ತೊಮ್ಮೆ ಶುರುವಾಗಿದೆ. ಕುಟುಂಬ ರಾಜಕಾರಣ ಮತ್ತು ಸ್ವಜನ ಪಕ್ಷಪಾತದ ಕುರಿತಾಗಿ ಬಿಜೆಪಿಗೆ ಮಾತನಾಡುವ ಯಾವುದೇ ನೈತಿಕ ಅಧಿಕಾರವಿಲ್ಲ ಅಂತ ಹಲವರು ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಪ್ರಸ್ತುತ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷ ಗ್ರೆಗ್ ಬಾರ್ಕ್ಲೆ ಅವರ ಅವಧಿ ಈ ವರ್ಷ ನವೆಂಬರ್ 30ಕ್ಕೆ ಕೊನೆಗೊಳ್ಳುತ್ತೆ. ಅವರು ಮುಂದಿನ ಅವಧಿಗೆ ಸ್ಪರ್ಧಿಸೋಕೆ ನಿರಾಸಕ್ತಿ ತೋರಿರೋದ್ರಿಂದ ಜೈ ಶಾ ಅವರ ಹಾದಿ ಸುಗಮವಾಗಿದೆ ಎನ್ನಲಾಗಿದೆ. ಗ್ರೆಗ್ ಬಾರ್ಕ್ಲೆ ಅವರು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮೂರನೇ ಬಾರಿಗೆ ಈ ಹುದ್ದೆಗೆ ಸ್ಪರ್ಧಿಸುವ ಯಾವುದೇ ಉದ್ದೇಶ ಹೊಂದಿಲ್ಲ ಅಂತ ಕ್ರಿಕೆಟ್ ಆಸ್ಟ್ರೇಲಿಯಾದ ಅಧ್ಯಕ್ಷ ಮೈಕ್ ಬೇರ್ಡ್ ಸೇರಿದಂತೆ ಐಸಿಸಿ ನಿರ್ದೇಶಕರಿಗೆ ಈಗಾಗಲೇ ತಿಳಿಸಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಐಸಿಸಿ ಅಧ್ಯಕ್ಷರು ತಲಾ 2 ವರ್ಷಗಳ 3 ಅವಧಿಗೆ ಸ್ಪರ್ಧೆ ಮಾಡಬಹುದು. ನ್ಯೂಜಿಲೆಂಡ್ನ ಬಾರ್ಕ್ಲೆ 4 ವರ್ಷಗಳನ್ನು ಪೂರೈಸಿದ್ದಾರೆ. ಈ ಸುದ್ದಿ ಬೆನ್ನಲ್ಲೇ ಐಸಿಸಿ ಅಧಿಕಾರದ ಚುಕ್ಕಾಣಿ ಮೇಲೆ ಕಣ್ಣಿಟ್ಟಿದ್ದ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಕಾರ್ಯದರ್ಶಿ ಜಯ್ ಶಾ ಐಸಿಸಿ ಅಧ್ಯಕ್ಷರಾಗುವ ಹಾದಿ ಸುಗಮವಾಗಿದೆ. ಶಾ ಅವರನ್ನ ಐಸಿಸಿ ಮಂಡಳಿಯಲ್ಲಿ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿ ಅಂತಾನೆ ಪರಿಗಣಿಸಲಾಗಿದೆ. ಅವರು ಪ್ರಸ್ತುತ ಐಸಿಸಿನ ಪ್ರಬಲ ಹಣಕಾಸು ಮತ್ತು ವಾಣಿಜ್ಯ ವ್ಯವಹಾರಗಳ ಉಪಸಮಿತಿಯ ಮುಖ್ಯಸ್ಥರಾಗಿದ್ದಾರೆ. ಅವರು 16 ಮತದಾರರ ಸದಸ್ಯರಲ್ಲಿ ಹೆಚ್ಚಿನ ಸದಸ್ಯರೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿದ್ದಾರೆ. ಜೈ ಶಾ ಅವರಿಗೆ ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾದ ಕ್ರಿಕೆಟ್ ಮಂಡಳಿಗಳ ಬೆಂಬಲ ಇದೆ. ಇದು ಅವರಿಗೆ ಐಸಿಸಿಯ ಮುಖ್ಯಸ್ಥರಾಗೋಕೆ ಬೇಕಾದ ಬೆಂಬಲ ನೀಡಲಿದೆ ಅಂತ ತಿಳಿದು ಬಂದಿದೆ. ಜೈ ಶಾ ಬಿಸಿಸಿಐ ಕಾರ್ಯದರ್ಶಿಯಾಗಿ ತಮ್ಮ ಅಧಿಕಾರಾವಧಿಯಲ್ಲಿ 1 ವರ್ಷ ಉಳಿದಿದೆ. ನಂತರ ಮತ್ತೊಂದು ಅವಧಿಗೆ ಕಾರ್ಯದರ್ಶಿಯಾಗೋಕೆ ಅವರು ಅಕ್ಟೋಬರ್ 2025ರಿಂದ 3 ವರ್ಷಗಳ ಕಡ್ಡಾಯ ಕೂಲಿಂಗ್ ಅವಧಿಗೆ ಒಳಗಾಗಬೇಕಾಗತ್ತೆ. ಸುಪ್ರೀಂ ಕೋರ್ಟ್ನಿಂದ ಅನುಮೋದಿಸಲಾದ ಬಿಸಿಸಿಐ ಸಂವಿಧಾನದ ಪ್ರಕಾರ 3 ವರ್ಷಗಳ ಕೂಲಿಂಗ್ ಆಫ್ ಅವಧಿ ಕಡ್ಡಾಯವಾಗಿದೆ. ಜೈ ಶಾಗೆ ಈಗ 35 ವರ್ಷ ವಯಸ್ಸು. ಐಸಿಸಿ ಅಧ್ಯಕ್ಷರಾದರೆ ಅದರ ಇತಿಹಾಸದಲ್ಲೇ ಅವರು ಅತ್ಯಂತ ಕಿರಿಯ ಅಧ್ಯಕ್ಷರಾಗ್ತಾರೆ. ಜಗಮೋಹನ್ ದಾಲ್ಮಿಯಾ, ಶರದ್ ಪವಾರ್, ಎನ್ ಶ್ರೀನಿವಾಸನ್ ಮತ್ತು ಶಶಾಂಕ್ ಮನೋಹರ್ ಈ ಹಿಂದೆ ಈ ಉನ್ನತ ಐಸಿಸಿ ಸ್ಥಾನವನ್ನು ಅಲಂಕರಿಸಿದ ಭಾರತೀಯರು. ಗ್ರೆಗ್ ಬಾರ್ಕ್ಲೆ ಅವರನ್ನ ನವೆಂಬರ್ 2020ರಲ್ಲಿ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿತ್ತು. 2022ರಲ್ಲಿ ಅವರು ಮರು ಚುನಾಯಿತರಾಗಿದ್ದರು. ಈ ಬಾರಿ ಚುನಾವಣೆಯ ಮೂಲಕ ಹೊಸ ಅಧ್ಯಕ್ಷರ ನೇಮಕ ಆಗಲಿದೆ. ಐಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸೋಕೆ ಕೊನೆ ದಿನಾಂಕ ಆಗಸ್ಟ್ 27 ಆಗಿದ್ದು, ಇದರೊಳಗೆ ಜೈ ಶಾ ನಾಮಪತ್ರ ಸಲ್ಲಿಸುವ ಸಾಧ್ಯತೆ ಇದೆ. ಅಧ್ಯಕ್ಷರ ಆಯ್ಕೆ ಸಾಮಾನ್ಯವಾಗಿ 16 ಮತಗಳನ್ನು ಹೊಂದಿರುತ್ತೆ. ವಿಜೇತರನ್ನ ನಿರ್ಧರಿಸೋಕೆ ಸರಳ ಬಹುಮತದ ಅಂದ್ರೆ 9 ಮತಗಳ ಅಗತ್ಯವಿದೆ. ಈ ಹಿಂದೆ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡವರಿಗೆ 3ನೇ 2ರಷ್ಟು ಬಹುಮತ ಇತ್ತು. ಇದೀಗ ಇತರೆ ಕ್ರಿಕೆಟ್ ಮಂಡಳಿಗಳ ಬೆಂಬಲದೊಂದಿಗೆ ಜೈ ಶಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ನ ಪ್ರಧಾನಿ ಹುದ್ದೆಗೇರಲಿದ್ದಾರಾ ಅಂತ ಕಾದ್ ನೋಡ್ಬೇಕಿದೆ. ಪ್ರಸ್ತುತ ಜೈ ಶಾ ಅವರು ಏಷ್ಯನ್ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷರೂ ಆಗಿದ್ದಾರೆ. ಈ ಹಿಂದೆ 2009ರಿಂದ ಅಹಮದಾಬಾದ್ನ ಸೆಂಟ್ರಲ್ ಬೋರ್ಡ್ ಆಫ್ ಕ್ರಿಕೆಟ್ನ ಕಾರ್ಯಕಾರಿ ಮಂಡಳಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿರುವ ಶಾ ಸೆಪ್ಟೆಂಬರ್ 2013ರಲ್ಲಿ ಗುಜರಾತ್ ಕ್ರಿಕೆಟ್ ಅಸೋಸಿಯೇಷನ್ನ ಜಂಟಿ ಕಾರ್ಯದರ್ಶಿ ಆಗಿದ್ರು. ಜಯ್ ಶಾ ಅವರು 2015ರಲ್ಲಿ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಹಣಕಾಸು ಮತ್ತು ಮಾರುಕಟ್ಟೆ ಸಮಿತಿಗಳ ಸದಸ್ಯರಾದರು. 2019ರಲ್ಲಿ ಅವರು ಬಿಸಿಸಿಐನ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು. ಅಕ್ಟೋಬರ್ 2022ರಲ್ಲಿ ಜಯ್ ಶಾ ಬಿಸಿಸಿಐ ಕಾರ್ಯದರ್ಶಿಯಾಗಿ ಮರು ಆಯ್ಕೆಯಾದರು. ಡಿಸೆಂಬರ್ 2019ರಲ್ಲಿ ಬಿಸಿಸಿಐ ಶಾ ಅವರನ್ನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಭವಿಷ್ಯದ ಸಿಇಸಿ ಸಭೆಗಳಿಗೆ ತನ್ನ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿತು. ಏಪ್ರಿಲ್ 2022ರಲ್ಲಿ ಜಯ್ ಶಾ ಅವರನ್ನ ಐಸಿಸಿ ಬೋರ್ಡ್ ಸದಸ್ಯ ಪ್ರತಿನಿಧಿಯಾಗಿ ನೇಮಕ ಮಾಡಲಾಯಿತು ಮತ್ತು ನವೆಂಬರ್ 2022ರಲ್ಲಿ ಬೋರ್ಡ್ ಸಭೆಯಲ್ಲಿ ಶಾ ಐಸಿಸಿನ ಶಕ್ತಿಶಾಲಿ ಹಣಕಾಸು ಮತ್ತು ವಾಣಿಜ್ಯ ವ್ಯವಹಾರಗಳ ಸಮಿತಿಯ ಮುಖ್ಯಸ್ಥರಾಗಿ ಆಯ್ಕೆಯಾದರು. ಬಿಸಿಸಿಐನಲ್ಲಿ ಜಯ್ ಶಾ ಕಾರ್ಯದರ್ಶಿ ಹಾಗೂ ರೋಜರ್ ಬಿನ್ನಿ ಅಧ್ಯಕ್ಷರಾಗಿದ್ರು. ಇಡೀ ಬಿಸಿಸಿಐಯನ್ನ ನಿಯಂತ್ರಣ ಮಾಡುವುದು ಜಯ್ ಶಾ ಅವರೇ ಅನ್ನೋದು ಓಪನ್ ಸೀಕ್ರೆಟ್. ಜಯ್ ಶಾ ಅವರು ಅಹಮದಾಬಾದ್ನ ನಿರ್ಮಾ ವಿಶ್ವವಿದ್ಯಾನಿಲಯದಿಂದ ಬಿಟೆಕ್ ಪದವಿ ಪಡೆದಿದ್ದಾರೆ. ಜಯ್ ಶಾ ಅವರು ಯಾವುದೇ ಕ್ರೀಡೆಯ ಹಿನ್ನೆಲೆ ಇಲ್ಲದೇನೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಬಿಸಿಸಿಐ ಹಾಗೂ ಐಸಿಸಿಯಂತಹ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಅತ್ಯುನ್ನತ ಹುದ್ದೆಗಳನ್ನೂ ಪ್ರಭಾವಿ ಸ್ಥಾನವನ್ನು ಪಡೆದಿದ್ದಾರೆ. ಅದನ್ನೆಲ್ಲ ಅವರು ತಮ್ಮ ಪ್ರತಿಭೆ, ಪ್ರಯತ್ನ, ಕಠಿಣ ಪರಿಶ್ರಮ, ಸಾಧನೆಗಳಿಂದಾನೇ ಪಡೆದುಕೊಂಡ್ರ. ಕ್ರೀಡೆಯಲ್ಲಿ, ಕ್ರಿಕೆಟ್ನಲ್ಲಿ ಯಾವ ಹಿನ್ನೆಲೆಯೂ ಇಲ್ಲದೆ ಇಷ್ಟೆಲ್ಲ ಸ್ಥಾನಮಾನ ಪಡೆಯುವಲ್ಲಿ ಅವರ ತಂದೆ ಹಾಗೂ ಮೋದಿ ಸರ್ಕಾರದ ಗೃಹ ಸಚಿವ ಅಮಿತ್ ಶಾ ಅವರ ಯಾವ ಪಾತ್ರವೂ ಇಲ್ವಾ? ಭಾರತದ ಕ್ರಿಕೆಟ್ನಲ್ಲಿ ಎಂತೆಂಥ ಸಾಧನೆ ಮಾಡಿರುವ ಘಟಾನುಘಟಿಗಳೆಲ್ಲ ಇದ್ದಾರೆ. ದಶಕಗಳ ಕ್ರಿಕೆಟ್ ಅನುಭವ ಇರುವ ಆಡಳಿತಗಾರರು ಇದ್ದಾರೆ. ಅವರೆಲ್ಲರನ್ನೂ ಹಿಂದಿಕ್ಕಿ ಜಯ್ ಶಾ ಸ್ವಂತ ಬಲದಿಂದಲೇ ಇಷ್ಟೆಲ್ಲ ಸ್ಥಾನಮಾನ ಪಡೆದಿದ್ದಾರೆ ಅಂದ್ರೆ ಅವರದ್ದು ಅದೆಂತಹ ಅದ್ಭುತ ಸಾಧನೆ ಅಲ್ವಾ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.